ಹಾಗೆ ರಕ್ಷಿತಾ ಮತ್ತು ರಾಹುಲ್ ಕೂಡ ಜಾಯ್ನ್ ಆದರು ಕರೆಕ್ಟು ಸಮಯಕ್ಕೆ. ನಾವು ಆ್ಯಕ್ಚುಲಿ ಏನಂತ ಹೇಳಿದ್ರೆ ಕಾರ್ ಪಾರ್ಕ್ ಮಾಡಿಬಿಟ್ಟು ನಾನು, ಶಿವು, ಚಿಂಟು ಅಲ್ಲಿಂದ ನಡ್ಕೊಂಡು ಬಂದ್ವಿ. ಅವರು ಗಾಡಿಯಲ್ಲಿ ಹೋಗಿದ್ರು ಆಲ್ಮೋಸ್ಟ್. ರಕ್ಷಿತಾ ಮತ್ತು ರಾಹುಲ್ ಗಾಡಿಯಲ್ಲಿ ಹೋಗಿ ಏನಂತ ಹೇಳಿದ್ರೆ ಅಲ್ಲಿ ಅರಸು ರೋಡಿಗೆ ಆಲ್ರೆಡಿ ಹೋಗಿದ್ರು ಅವರು. ಅದಾದಮೇಲೆ ಶಿವ್ಗೆ ಸೂಟೆಲ್ಲ ನಾವು ಪರ್ಚೇಸ್ ಮಾಡಬೇಕು ಅಂತ ಹೇಳಿಬಿಟ್ಟು ಸುಮಾರು ಒಂದು ಎರಡು ಮೂರು ಶಾಪಲ್ಲಿ ಅವನಿಗೆ ಸುಮಾರು ಒಂದು ನೋಡಿದ್ದಿದ್ದು, ಒಂದಲ್ಲ ಒಂದು ಶಾಪಲ್ಲಾದರೂ ಸೆಲೆಕ್ಟ್ ಆಗುತ್ತೋ ಏನೋ ಎತ್ತ ಅಂತ. ನಾನು ಯೂಶ್ವಲಿ ಅವನಿಗೆ ನಾನು ಹೇಳ್ತಾ ಇರ್ತೀನಿ, ನಾನು ಯಾವಾಗಲೂ ಮಾತ್ರ ನಿನ್ನ ಜೊತೆ ನನಗೆ ಬಟ್ಟೆ ತೆಗಿಯೋಕ್ಕೆ ಬರಬಾರ್ದು ಕಣೋ. ಏನಕ್ಕೆ ಅಂದರೆ ನಿನ್ಗೆ ತುಂಬಾ ಟೈಮ್ ತೊಗೋತಾನೆ ಫ್ರೆಂಡ್ಸ್ ಅವನು. ಅವನಿಗೆ ಸ್ಯಾಟಿಸ್ಫ್ಯಾಕ್ಷನ್ ಮಾಡಿಸೋದು ತುಂಬಾ ಕಷ್ಟ ಅವನಿಗೆ ಡ್ರೆಸ್ ವಿಚಾರದಲ್ಲಿ. ಇವನ್ ಇವಾಗ ಅಂತಲ್ಲ, ಯಾವಾಗ್ಲೂ ಅಷ್ಟೇ. ನಾನು ಅವನ ಜೊತೆ ಅವ್ನ ಬಟ್ಟೆ ತೊಗೊಳಕ್ಕೆ ಅಂತ ಹೋದಾಗ ಅಂತೂ ಸುಮ್ಮನೆ ಅದಲ್ಲ ಇದಲ್ಲ ಇದಲ್ಲ ಅದು ಅಂದ್ಕೊಂಡು ಸುತ್ತಿಸಿ ಸುತ್ತಿಸಿ ತುಂಬ ನಮಗೆ ಟಯರ್ಡ್ ಆಗಿಬಿಡುತ್ತೆ. ಸೊ ಹಾಗಾಗಿ ನಾನು ಅವ್ನಿಗೆ ಯಾವಾಗಲೂ ಹೇಳ್ತಾ ಇರ್ತೀನಿ, ಹಂಗೂ ರೇಗಿಸ್ತಾ ಇದ್ದೆ. ಸೊ ಇವಾಗ ಆ ಜವಾಬ್ದಾರಿ ನಮಗೆ ತಪ್ಪು ತಪ್ಪ, ಈಗ ನಿನ್ನ ಜೊತೆ ಬರೋದಕ್ಕೆ ರಕ್ಷಿತಾ ಇದ್ದಾಳೆ ಅಂತ ಅಂದ್ಬಿಟ್ಟು. ಅದಾದಮೇಲೆ ರಮ್ಯಾ ಅಥರ್ವ ಮತ್ತು ಗುಣವ್ಗೆ ಸೂಟ್ನ ಪರ್ಚೇಸ್ ಮಾಡಬೇಕಂತ ಅಂದ್ಬಿಟ್ಟು ನೋಡ್ತಾಯಿದ್ಲು. ಹೇರ್ ಕಟ್ ಎಲ್ಲ ಮಾಡಿಸ್ಕೊಬಂದಿದ್ಲಲ್ಲ, ನೋಡು ಹೇಗೆ ಕಾಣಿಸ್ತಾ ಇದೆ ಇವಾಗ ನನ್ನ ಕೂದಲು ಹೆಂಗಿದೆ ಅಂತ ಅಂದ್ಬಿಟ್ಟು ಬೇರೆ ತೋರಿಸ್ತಾ ಇದ್ಲು. ತುಂಬ ಚೆನ್ನಾಗಿ ಕಾಣಿಸ್ತಾ ಇತ್ತು ಮತ್ತು ತುಂಬಾ ಸ್ಮೂತಾಗಿತ್ತು ಹೇರ್ ಮುಂಚೆಗಿಂತ. ಮುಂಚೆ ಅವಳು ಅದು ಹೇರ್ ಕಟ್ ಮಾಡಿಸೋದ್ಕಿಂತ ಮುಂಚೆ ಸ್ವಲ್ಪ ರಫ್ ಆಗಿತ್ತು ಕೂದಲು, ಇವಾಗ ತುಂಬ ಇದಾಗಿದೆ. ಸೊ ಅದಾದಮೇಲೆ ಸೂಟೆಲ್ಲ ನೋಡ್ತಾ ಇದ್ದಾರೆ. ಫೈನಲಿ ಅವ್ರು ಯಾವ್ದು ಸೆಲೆಕ್ಟ್ ಮಾಡ್ತಾರೆ ಅಂತ ಹೇಳ್ಬಿಟ್ಟು ಅವಳು ವೀಡಿಯೋದಲ್ಲಿ ಅವಳು ನಿಮ್ಮ ಜೊತೆ ಶೇರ್ ಮಾಡ್ತಾಳೆ. ಮಕ್ಳಿಗೆ ಅದರಲ್ಲೂ ಝೀರೋ ಸೈಜ್ ಹುಡ್ಕೋದು ಕಷ್ಟ. ಸೊ ಆ್ಯಕ್ಚುಲಿ ಏನಾದರೂ ಟೈಮ್ ಸಿಕ್ಕಿದ್ರೆ ಚಿಂಟುಗೆ ಇವತ್ತು ಶಾಪ್ ಮಾಡೋಣ ಅಂತ ಅಂದ್ಕೊಂಡ್ವಿ, ಬಟ್ ಇವ್ರದ್ದು ಶಾಪ್ ಮಾಡೋದ್ರಲ್ಲೇ ಸಮಯ ಆಗೋಯ್ತು ಇವತ್ತು. ಫೈನಲಿ ಟೈಮು ನಮಗೆ ಸಾಕಾಗಲೇ ಇಲ್ಲ. ಅದಾದಮೇಲೆ ಚಿಂಟು ಮಮ್ಮಿ ಗೋಲ್ಗಪ್ಪ ತಿನ್ನಬೇಕು ಮಮ್ಮಿ ಅಂತ ಹೇಳ್ತಾಯಿದ್ಲು. ಸೊ ನಾನು ಏನು ಗೋಲ್ಗಪ್ಪ ತಿನ್ನಬೇಕು ಚಿಂಟು, ಎಷ್ಟು ಅದು ಇದು ಅಂತ ರೇಗಿಸ್ತಾ ಇದ್ದೆ. ಸಖತ್ ಇಷ್ಟ ಅವಳಿಗೆ ಗೋಲ್ಗಪ್ಪ ಅಂತ ಅಂದರೆ. ಸೊ ಅವರೆಲ್ಲ ಶಾಪ್ ಮಾಡ್ತಾಯಿರ್ತಾರೆ, ನಾನು ನೀನು ಹೋಗ್ಬಿಟ್ಟು ಅಟ್ಲೀಸ್ಟ್ ಅವರೆಲ್ಲ ನೋಡೋ ತನಕ ತಿನ್ಕೊಂಡು ಬರೋಣ ಬಾ ಮಮ್ಮಿ ಅಂತ ಅಂದ್ಬಿಟ್ಟು ಅದನ್ನೇ ಕೇಳ್ತಾ ಇದ್ದೆ. ಒಂದು ಸಲಿಗೆ ನೀನು ಎಷ್ಟು ತಿನ್ಬೋದು ಚಿಂಟು ಅಬ್ಬಬ್ಬ ಅಂದರೆ ನೀನು ಗೋಲ್ಗಪ್ಪನ ಅಂತ. ಮಮ್ಮಿ ಒಂದು 10 ತಿನ್ಬೋದು ಅಂತ. ತುಂಬ ಮ್ಯಾಕ್ಸಿಮಮ್ ಇನ್ನೂ ಜಾಸ್ತಿ ಅಂದರೆ ಎಷ್ಟು ತಿಂತೀಯಾ ಅಂತ ಹೇಳ್ಬಿಟ್ಟು ಒಂದು 12 ಅಂತ ಹೇಳಿ. ಅಷ್ಟರಲ್ಲಿ ರಮ್ಯಾ ಬಂದಳು.
ಆ್ಯಕ್ಚುಲಿ ರಮ್ಯನ್ಗೂ ಅದನ್ನೇ ಹೇಳ್ತಾಯಿದ್ದೆ, ಏನಕ್ಕಂದರೆ ಗೋಲ್ಗಪ್ಪನ ಅವಳಿಗೂ ಸಖತ್ ಇಷ್ಟ. ಆ್ಯಕ್ಚುಲಿ ಏನಂತ ಹೇಳಿದ್ರೆ, ನಾವು ಗೋಲ್ಗಪ್ಪ ತಿನ್ನಲಿಕ್ಕೆ ಅಂತ ಹೋಗ್ತಾಯಿದ್ವಿ, ಅವಳು ತೊಗೊಂಡು ತಿಂತಾಯಿದ್ಲು. ಬಟ್ ನನಗೆ ಗೋಲ್ಗಪ್ಪ ಅಷ್ಟೊಂದು, ನನಗೆ ಗೋಲ್ಗಪ್ಪ ಟೇಸ್ಟ್ ಇಷ್ಟ, ಬಟ್ ಅವ್ರು ಹಿಂಗೆ ಮಾಡಿ ಹಿಂಗೆ ಕೊಡ್ತಾಯಿದ್ರಲ್ಲ, ಅದು ನಂಗೆ ತಿನ್ನೋಕ್ಕೆ ಯಾಕೋ ನಂಗೆ ಮನಸ್ಸೇ ಬರ್ತಿರ್ಲಿಲ್ಲ. ನಾನು ಬಂದ್ಬಿಡ್ತಾಯಿದ್ದೆ. ಯಾವಾಗಲೂ ಹೇಳ್ತಾಯಿದ್ದೆ ಅವಳಿಗೆ ನಾನು, ನನಗಿಷ್ಟ ಆಗಲ್ಲ, ಅದು ಹೆಂಗೆ ತಿಂತೀರೋ ನೀನು ಅಂತ ಅಂದ್ಬಿಟ್ಟು ಅವಳಿಗೆ ರೇಗಿಸ್ತಾ ಇದ್ದೆ. ಹಾಗೆ ಫ್ರೆಂಡ್ಸ್, ಅಲ್ಲಿ ಮಕ್ಕಳದೆಲ್ಲ ಶಾಪ್ ಮಾಡಿಕೊಂಡ್ರು, ಬಟ್ ಶಿವಗಲ್ಲಿ ಸೆಲೆಕ್ಟ್ ಆಗಲೇ ಇಲ್ಲ. ಅದಾದಮೇಲೆ ಮುಹೂರ್ತಕ್ಕೆ ಗೊತ್ತಲ್ಲ, ಅವನಿಗೆ ಮುಹೂರ್ತದ್ದು ಡ್ರೆಸ್ ಕೂಡ ತೊಗೋಬೇಕಿತ್ತು. ಮಾಮೂಲಿ ಅದಕ್ಕೆ ಪಂಚೆ, ಶರ್ಟು, ಶಲ್ಯ ಅದು ಹಾಕ್ಕೊಳ್ಬೇಕಿತ್ತು. ಅದಷ್ಟೇ ಅಲ್ಲದೆ ನವೀನ್ ಮತ್ತು ನವೀನ್ ಅವ್ರಿಗೆ ಕೂಡ ಅದೇ ರೀತಿ ಯಾವ ರೀತಿ ಕಾಸ್ಟ್ಯೂಮ್ ಹಾಕ್ಸೋದು ಮಾರ್ನಿಂಗ್ ಟೈಮ್ಗೆ ಅನ್ನೋ ಎಲ್ಲ ಟೆನ್ಷನ್ ಇತ್ತು. ಫೈನಲ್ ಆಗಿ ಯಾವ್ದು ಸೆಲೆಕ್ಟ್ ಆಗಿದೆ ಏನು ಎತ್ತ ಅಂದ್ಬಿಟ್ಟು, ಮುಹೂರ್ತದ್ದು ಡ್ರೆಸ್ಸು ಯಾವ ಕಲರ್ ಗೋಲ್ಡಾ ಅಥವಾ ಅದರಲ್ಲಿ 2-3 ಥರ ಗೋಲ್ಡ್ ಇದೆ, ಫೈನಲಾಗಿ ಯಾವ್ದು ಸೆಲೆಕ್ಟ್ ಆಗಿದೆ ಅಂತ ಅಂದ್ಬಿಟ್ಟು ರಕ್ಷಿತಾ ಅವಳ ವೀಡಿಯೋದಲ್ಲಿ ಖಂಡಿತ ಶೇರ್ ಮಾಡ್ತಾಳೆ. ಅದಷ್ಟೇ ಅಲ್ಲದೆ ನಾವು ಹೇಳ್ದಾಗೆ ಫೈನಲಾಗಿ ಅವನಿಗೆ ಸೂಟ್ ಅಂತೂ ಸೆಲೆಕ್ಷನ್ ಆಗಿರಲಿಲ್ಲ, ಒಂದೇ ಆಗಿದ್ದಿದ್ದು ಒನ್ ಟೈಮ್ದು. ಬಟ್ ನೈಟ್ಗೆ ಬೇರೆ ಬೇಕು ಅಂತ ಅಂದ್ಬಿಟ್ಟು ಮತ್ತೆ ನೋಡ್ತಾ ಇದ್ದ, ಬಟ್ ಫೈನಲಿ ಆಗಲಿಲ್ಲ ಅದು. ನಾನು ಅದೇ ಹೇಳ್ತಾಯಿದ್ದೆ, ಅಪ್ಪ ಎಲ್ಲರದ್ದು ಆಗೋಯ್ತು ಕಣೋ, ನಿಂದು ಕೊನೆಗೂ ಆಗಿಲ್ಲ ಅಂತ ಹೇಳಿ. ನೋಡ್ತಾ ಇರ್ಬೋದು, ಒಂದು 2-3 ಅದೆಲ್ಲ ಇದು ಅಂತ ಅಂದ್ಕೊಂಡವನು ಟ್ರೈ ಮಾಡ್ತಾಯಿದ್ದ, ಇದು ಚೆನ್ನಾಗಿ ಕಾಣುತ್ತಾ ಅದು ಚೆನ್ನಾಗಿ ಕಾಣುತ್ತಾ ಅಂತ ಹೇಳಿ. ಅದಾದಮೇಲೆ ಇನ್ನು ರಕ್ಷಿತಾ ಅವ್ರ ಮನೆಯವನಿಗೆ ವಾಚ್ ಕೂಡ ಕೊಡಿಸೋದಿತ್ತು. ಸೊ ಹಂಗಾಗಿ ವಾಚ್ ನೋಡೋದಕ್ಕೆ ಹೋಗೋಣ ಅಂತ ಅಂದ್ಬಿಟ್ಟು ಹೋಗ್ತಾಯಿದ್ವಿ. ಹಾಗೆ ಮಧ್ಯದಲ್ಲಿ ಚಿಂಟು ಹೇಳಿದ್ನಲ್ಲ ಗೋಲ್ಗಪ್ಪ ತಿನ್ನಬೇಕು ಅಂತ ಹೇಳ್ತಾಯಿದ್ಲು. ಸೊ ಗೋಲ್ಗಪ್ಪ ಸಿಗಲಿಲ್ಲ, ಚಾಟ್ಸ್ ಇತ್ತು ಅಲ್ಲೇ, ಮಸಾಲೆ. ಸೊ ಹಾಗೆ ಮಸಾಲೆ ಹಾಗೆ ದೈಪುರಿ ತೊಗೊಂಡ್ವಿ. ಇಲ್ಲಿ ಆ್ಯಕ್ಚುಲಿ ನನಗೆ ಟೇಸ್ಟ್ ಸಖತ್ ಇಷ್ಟ ಆಯಿತು, ಏನಂದರೆ ಮಸಾಲೆದು. ಸೊ ಅದಾದಮೇಲೆ ಮಸಾಲೆ ತಿಂದು ಹಾಗೆ ಕಂಟಿನ್ಯೂ ಮಾಡಿದ್ವಿ ಅವ್ರದ್ದು watch shopping. So watch shopping ಏನಾಯಿತು ಅಂತ ಹೇಳಿದರೆ, ಮದುವೆ ಹುಡುಗನಿಗೆ ಶಾಪ್ ಮಾಡೋಕ್ಕೆ ಹೋಗಿದ್ದು. ಆ್ಯಕ್ಚುಲಿ ರಮ್ಯಾ ಅವಳು ವಾಚ್ ಶಾಪ್ ಮಾಡ್ದಂಗೆ ಆಯಿತು. ಮದುವೆ ಹುಡುಗನಿಗೆ ವಾಚ್ ಶಾಪ್ ಮಾಡೋಕ್ಕೆ ಅಂತ ಹೋಗ್ಬಿಟ್ಟು ಅವಳು ಕೂಡ ಕೊನೆಗೆ ಫೈನಲ್ ಆಗಿ ವಾಚನ್ನ ಶಾಪ್ ಮಾಡಿದ್ರು. ಸೊ ಅದಾದಮೇಲೆ ಇನ್ನು ಒಂದು ಸ್ಲಿಪ್ಪರ್ ತೊಗೊಳ್ಳೋದು ಬಾಕಿ ಇತ್ತು. ವಾಚೆಲ್ಲ ಸೆಲೆಕ್ಷನ್ ಆದಮೇಲೆ ಶಿವದು ಕೂಡ ಆಯಿತು. ಸೊ ಫೈನಲಿ ಮನೆಗೆ ಬಂದ್ವಿ. ಹಾಗೆ ಫ್ರೆಂಡ್ಸ್, ಇದು ಬಂದು ನೆಕ್ಸ್ಟ್ ಡೇ ವ್ಲಾಗ್ನ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಏನಂತ ಹೇಳಿದ್ರೆ, ಅವತ್ತು ನಾವು ಮದುವೆಗೆ ಹೋಗಿದ್ವಿ ಅಲ್ವಾ, ನಮ್ಮ ಅಕ್ಕನ ಮಗಳು ಮದುವೆ ಇದೆ ಅಂತ ಹೇಳ್ಬಿಟ್ಟು. ಸೊ ಅದು ಬಂದು ಇವತ್ತು ಬೀಗ್ರೂಟ ಇತ್ತು. ಬೀಗ್ರೂಟಕ್ಕೆ ನಾನು, ರಮ್ಯಾ, ಶಿವು, ಅಮ್ಮ, ಹಾಗೆ ನವೀನ್ ಅವರು, ನನ್ನ ಹಸ್ಬೆಂಡು ಹೋಗ್ತಾಯಿದ್ವಿ. ಚಿಂಟು ಆ್ಯಕ್ಚುಲಿ ಬರ್ತಾ ಇಲ್ಲ. ಚಿಂಟುಗೆ ಬಾ ಅಂತ ಹೇಳಿದೆ. ಅವಳು ಏನೋ ಟೆಸ್ಟ್ ಎಲ್ಲ ಇದೆ, ನಾನು ಸ್ವಲ್ಪ ಬ್ಯುಸಿ ಇದ್ದೀನಿ ಮಮ್ಮಿ, ಇವತ್ತು ನನಗೆ ವರ್ಕೆಲ್ಲ ಇದೆ ಕಾಲೇಜ್ದು, ಬರೋದಕ್ಕಾಗಲ್ಲ, ಸುಮ್ಮನೆ ಬಂದರೆ ಅಲ್ಲಿಂದ ಟಯರ್ಡ್ ಆಗುತ್ತೆ, ನಾನು ಬರಲ್ಲ ಅಂತ ಹೇಳಿದ್ಲು.
ಸೊ ಇವಾಗ ಫೈನಲ್ಲಾಗಿ ಹೊರಟಿದ್ವಿ. ಶಿವು ನಾನು ಆ್ಯಕ್ಚುಲಿ ಏನಂತ ಹೇಳಿದ್ರೆ, ಅವರು ಈ ಕಡೆ ಬಂದಿರಲಿಲ್ಲ, ಆ ಕಡೆ ಶ್ರೀರಾಮ್ಪುರ ಕಡೆಯೇ ನಾವು ಹೋಗ್ತೀವಿ ಅಂತ ಹೇಳಿದರು. ಸೊ ಹಂಗಾಗಿ ಆ್ಯಕ್ಚುಲಿ ನಾನು ಮತ್ತು ನನ್ನ ಹಸ್ಬೆಂಡ್ ಅಲ್ಲಿಗೆ ಹೋಗಿ ಅವ್ರ ಜೊತೆನೇ ಹೊರಟ್ವಿ. ಅಥರ್ವ ಅಂತೂ ಫುಲ್ ಬೇಜಾರು ಮಾಡ್ಕೊಂಡ್ಬಿಟ್ಟಿದ್ದಾನೆ. ಏನಕ್ಕೆ ಅಂತ ಹೇಳಿದ್ರೆ, ನೆನ್ನೆ ಸೂಟ್ ತೊಗೊಳೋದಕ್ಕೆ ನಾನು ಅವನನ್ನು ಕರ್ಕೊಂಡು ಹೋಗಿಲ್ಲ ಅನ್ನೋದು ಅವ್ನಿಗೆ ತುಂಬ ಬೇಜಾರಾಗಿದೆ. ಅದಕ್ಕೆ ಮುನ್ಸ್ಕೊಂಡು ಕೂತಿದ್ನಂತೆ. ಅವ್ರ ಮಮ್ಮಿ ನಂಗೆ ಫೋನ್ ಮಾಡಿ ಹೇಳ್ತಾ ಇದ್ಲು, ಮುನ್ಸ್ಕೊಬಿಟ್ಟವನೇ ಕಣೆ ಅಥರ್ವ, ಹೆಂಗೆ ಮುನ್ಸ್ಕೊಂಡು ಬೇಜಾರಲ್ಲಿ ಕೂತಿದ್ದಾನೆ ಗೊತ್ತಾ, ಒಂದು ಸೈಡಲ್ಲಿ ಹೋಗ್ಬಿಟ್ಟಿರೋದು ಮುನ್ಸ್ಕೊಂಡು ಗದ್ದದ ಮೇಲೆ ಕೈ ಇಟ್ಕೊಂಡು ಕೂತಿದ್ನಂತೆ. ಯಾಕೆ ಕರ್ಕೊಂಡು ಹೋಗಿಲ್ಲ ನೀವು, ನನ್ನನ್ನು ಬಿಟ್ಟು ಹೋಗಿದ್ದೀರಾ, ನನಗೆ ಬೇಜಾರಾಯಿತು ಅಂತ ಹೇಳ್ತಾ ಇದ್ದ. ಅವ್ನ ಮಾತು ಕೇಳೋಕ್ಕೆ ಒಂಥರ ನಮಗೆ ಮಕ್ಕಳು ಆ ಥರ ಮಾತಾಡೋದು ಇಷ್ಟ ಆಗುತ್ತೆ. ಸೊ ಅವನು ಹಿಂಗೂ ಕೋಪ ಬರುತ್ತಾ ಅಥರ್ವ, ಈ ಥರ ಎಲ್ಲ ಆಗುತ್ತಾ ಅಂತ ಅವನಿಗೆ ತಮಾಷೆ ಮಾಡ್ತಾಯಿದ್ವಿ. ಸೊ ನಂಗೆ ಬೇಜಾರಾಗುತ್ತೆ ನೀವು ಕರ್ಕೊಂಡು ಹೋಗಿಲ್ಲ ಅದು ಇದು ಅಂತ. ಅದಾದಮೇಲೆ ಅವನಿಗೆ ಪಾಪ್ಕಾರ್ನ್ ಅಂದರೆ ಫ್ರೆಂಡ್ಸ್ ಸಖತ್ ಇಷ್ಟ. ಸೊ ಸೌಮ್ಯ ಮಮ್ಮಿ ಪಾಪ್ಕಾರ್ನ್ ಮಾಡಿಕೊಡಿ ಮಾಡಿಕೊಡಿ ಅಂತ ಕೇಳ್ತಾಯಿದ್ದೆ. ಬಟ್ ನನಗೆ ಅವನಿಗೆ ರಜೆ ಇದ್ದಾಗ ನಮಗೆ ಈ ಸಲ ಮದುವೆ ಅದು ಇದು ಫಂಕ್ಷನ್ಸ್ ಅಂತ ಅಂದ್ಕೊಂಡು ಎವ್ರಿ ಸಂಡೇ ಅಲ್ಲಿ ಇಲ್ಲಿ ಹೋಗೋದೇ ಆಗೋಗಿದೆ. ಸೊ ಹಾಗಾಗಿ ನಾನು ಅವನಿಗೆ ಪಾಪ್ಕಾರ್ನ್ ಮಾಡಿಕೊಟ್ಟೇ ಇರಲಿಲ್ಲ. ಅದನ್ನೇ ಕೇಳ್ತಾಯಿದ್ದೆ, ಸೌಮ್ಯ ಮಮ್ಮಿ ನೀವು ಪಾಪ್ಕಾರ್ನ್ ಮಾಡಿಕೊಟ್ಟಿಲ್ಲ ಅಲ್ವಾ, ನಮ್ಮ ಪಪ್ಪನೇ ಮಾಡಿಕೊಡ್ತಾರೆ ಬಿಡಿ ಆಯಿತು ಅಂತ. ಬಾ ಮಗನೇ ಇವತ್ತು ನಾನು ಮಾಡಿಕೊಡ್ತೀನಿ ಅಂದರೆ, ಇಲ್ಲ ಪಪ್ಪ ಮಾಡಿಕೊಡ್ತಾರೆ ಬಿಡಿ ಅಂತ ಅಂದ್ಕೊಂಡು ನನಗೆ ರೇಗಿಸ್ತಾ ಇದ್ದ, ಹೇಳಿಸ್ಕೊಂಡು ಮಾಡಿ ಮಮ್ಮಿ ಅಂದ್ಕೊಂಡು ಅವ್ರ ಮಮ್ಮಿಗೆ ಹೇಗೆ ಮಾಡೋದು ಹೇಳ್ಕೊಡಿ ಅಂತ. ನಾವು ಫೈನಲಿ ಇವಾಗ ದೇವಸ್ಥಾನದ ಹತ್ರ ಬಂದ್ವಿ. ಅಲ್ಲೇ ಚೌಟ್ರಿ ಎಲ್ಲ ಪಕ್ಕದಲ್ಲೇ. ಸೊ ಇವಾಗ ಕಾರ್ ಪಾರ್ಕ್ ಹಾಕ್ಬಿಟ್ಟು ಬರೋದಕ್ಕೆ ಹೋಗಿದ್ದಾರೆ. ಇವಾಗ ಬೀಗ್ರೂಟಕ್ಕೆ ಹೋಗ್ತಾ ಇದ್ವಿ. ಆಲ್ರೆಡಿ ಅಂದರೆ ಊಟ ಎಲ್ಲ ಸ್ಟಾರ್ಟ್ ಆಗಿತ್ತು, ಫಂಕ್ಷನ್ ಎಲ್ಲ ಸ್ಟಾರ್ಟ್ ಆಗಿತ್ತು. ನಾವು ಹೋಗಿದ ತಕ್ಷಣ ಆಲ್ರೆಡಿ ಟೈಮ್ ಒಂದು 2ರಿಂದ 3 ಗಂಟೆ ಆಗಿತ್ತು. ಸೊ ಫೈನಲಾಗಿ ಊಟ ಮಾಡೋಣ ಅಂತ ಅಂದ್ಬಿಟ್ಟು ನಾವು ಕೂಡ ಹೋಗಿದ ತಕ್ಷಣ ಡೈರೆಕ್ಟಾಗಿ ಊಟಕ್ಕೆ ಹೋದ್ವಿ. ಒಳ್ಳೆ ಬಿಸಿ ಬಿಸಿ ಊಟ ಅಂತೂ ಆಯಿತು, ತುಂಬ ಚೆನ್ನಾಗಿತ್ತು ಊಟ. ಶಿವು ನಾನು ಎಲ್ಲರೂ ಕೂತಿದ್ವಿ. ಸೊ ನನಗೆ ವೀಡಿಯೋ ಮಾಡ್ಕೋಬೇಕಾದ್ರೆ ಸ್ವಲ್ಪ ಪ್ರಾಬ್ಲಮ್ ಆಗ್ತಾಯಿತ್ತು ನನಗೆ. ಶಿವು ನೀನು ಮಾತ್ರ ಮಾಡ್ಕೋಬೇಡ, ನನಗೂ ಮಾಡಿಕೊಡು ಅಂತ ಅಂದ್ಬಿಟ್ಟು ನಮ್ಮ ಯಜಮಾನ್ರು ಮಾಡಿಕೊಡೋ ವೀಡಿಯೋನ ಅಂತ ಅಂದ್ಬಿಟ್ಟು ಶಿವು ಕೊಟ್ಟರು. ಸೊ ಶಿವು ಒಂದೆರಡು ಕ್ಲಿಪ್ಪಿಂಗ್ ಕೂಡ ಮಾಡಿಕೊಟ್ಟ. ಅದಾದಮೇಲೆ ನಾವು ಫೈನಲಿ ಇನ್ನೇನೋ ಹೊರಡೋ ಟೈಮ್ ಆಯಿತು. ನಮ್ಮ ಅತ್ತೆ ಆ್ಯಕ್ಚುಲಿ ರಮ್ಯಾ ಬೆಣ್ಣೆಗೆ ಹೇಳಿದ್ಲು, ಅತ್ತೆಗೆ ಬೆಣ್ಣೆ ತಂದ್ಕೊಡಿ ಊರಿಂದ ಅಂತ ಅಂದ್ಬಿಟ್ಟು. ಸೊ ನಮ್ಮ ಅತ್ತೆ ಪಾಪ ಕಾರ್ನರಲ್ಲಿ ನಾವು ಒಳಗಡೆ, ಅವ್ರು ಫಸ್ಟೇ ಬಂದು ಊಟ ಎಲ್ಲ ಆಗೋಗಿತ್ತು. ಸೊ ಹಾಗಾಗಿ ಅವ್ರು ಬಂದಲ್ಲಿ ಕಾರ್ನರ್ ಹತ್ರ ವೆಯ್ಟ್ ಮಾಡ್ತಾಯಿದ್ರು. ಅಲ್ಲಿಂದ ಬಂದು ಅವ್ರು ವೆಯ್ಟ್ ಮಾಡ್ತಾಯಿದ್ರು. ನಾವು ಅಷ್ಟರಲ್ಲಿ ಬಂದ್ವಿ, ತುಂಬ ಹೊತ್ತು ಕಾಯಿಸ್ಬಿಟ್ವಿ ಅಂತ ಅಂದ್ಕೊಂಡು ಫೈನಲಾಗಿ ಅತ್ತೆ ಬೆಣ್ಣೆ ಎಲ್ಲ ಕೊಟ್ಟರು. ಈಸ್ಕೊಂಡು ಬರ್ತೀವಿ ಅತ್ತೆ ಹೋಗಿದ್ದು ಅಂತ ಅಂದ್ಕೊಂಡು ಅತ್ತೆಗೆ ಬನ್ನಿ ಅತ್ತೆ ಬೆಳಗ್ಗೆ ಹೋದ್ರಾಯ್ತು, ಅಲ್ಲಿಂದ ಬಸ್ಸಸ್ ಕೊಡ್ತೀವಂತೆ ಅಂತ ತಮಾಷೆ ಕೂಡ ಮಾಡ್ತಾಯಿದ್ವಿ. ಅತ್ತೆ ನೀವೇ ಬನ್ನಿ, ನಾಟಿ ಕೋಳಿ ಕುಯ್ತೀನಿ ನಾನೇ ಅಂತ ಅಂತ ಇದ್ರು. ಸಾಕು ಇವಾಗ ಊಟ ಮಾಡಿರೋದೇ ಬೇಡಿ ಅಂತ ಅಂದ್ಕೊಂಡು ನಾವು ಫೈನಲಿ ಹೊರಟ್ವಿ. ಹಾಗೆ ಫ್ರೆಂಡ್ಸ್, ಈ ಒಂದು ವ್ಲಾಗ್ನ ನಾನು ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಈ ಒಂದು ಪುಟ್ಟ ವ್ಲಾಗ್ ನಿಮ್ಗೇನಾದರೂ ಇಷ್ಟ ಆಗಿದರೆ ದಯವಿಟ್ಟು ಲೈಕ್ ಮಾಡೋದನ್ನು ಮರಿಬೇಡಿ. ಹಾಗೆ ಇನ್ನು ಯಾರಾದರೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗದೆ ವೀಡಿಯೋಸ್ನ ನೋಡ್ತಾಯಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಕೂಡ ಮಾಡ್ಕೊಳ್ಳೋದನ್ನು ಮರಿಬೇಡಿ ಫ್ರೆಂಡ್ಸ್. ಹಾಗೆ ಲೈಕ್ ಮಾಡೋದು ಕೂಡ ಮರಿತಾ ಇದ್ದೀರಾ, ದಯವಿಟ್ಟು ಲೈಕ್ ಮಾಡೋದನ್ನು ಮರಿಬೇಡಿ. ಹೀಗೆ ಸಪೋರ್ಟ್ ಮಾಡ್ತಾಯಿರಿ. Thank you.